ಫ್ರೆಂಡ್ಸ ನೋಡ್ರಿ, ಬುಟ್ಟಿ ತುಂಬ ಸಜ್ಜಿ ರೊಟ್ಟಿ ಮಾಡೀನಿ. ಈ ಸಜ್ಜಿ ರೊಟ್ಟಿನ ಒಂಥರ ಸ್ಪೆಷಲ್ ಮಾಡೀನಿ ಅಂತಲೇ ಹೇಳ್ಬೋದು. ಇವನ್ನ ಯಾವ ಥರ ಮಾಡೀನಿ ಏನಂತೇಳಿ ವಿಡಿಯೋ ಬರ್ತಾ ನೋಡ್ರಿ. ವಿಡಿಯೋ ನೋಡಿ ಕೊನೆವರೆಗೂ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಬುಟ್ಟಿ ತುಂಬ ಸಜ್ಜಿ ರೊಟ್ಟಿ ನೋಡ್ರಿ ಹೆಂಗೆ ಕಾಣ್ಸಕತ್ತಾವು, ಮಸ್ತಾಗಿ ಅವ್ರಿ ರೊಟ್ಟಿ ಹತ್ರ ರುಚಿಕರವಾಗಿದಾವು. ಈಗ ವಿಡಿಯೋ ಬರ್ತಾ ಮೊದಲ ನೋಡ್ಕೊಂಬರ್ರಿ, ನಾನು ಸಿಗ್ತೀನಿ.
ಫ್ರೆಂಡ್ಸ, ನಾನು ಬುಧವಾರ ದಿನ ಬ್ಲಾಗ್ ಹಾಕಿರಲಿಲ್ಲ ರೀ, ಎಡಿಟ್ ಮಾಡಿದ್ದು ವ್ಲಾಗ್ ಇತ್ತು, ಅದನ್ನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿ ನೋಡಿರಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ. ಸೊ ಮಾಡಿದ ವಿಡಿಯೋ ಇದ್ರೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅಂತ ಕೇಸಿ ನಿಮ್ಗೆ ಹೇಳಿದೆ ನಾನು. ಕೆಲವು ಸಲ ಹಂಗೆ ನೋಡಿರಿ, ಒಂದೊಂದು ಸರಿಗೆ ಏನೋ ಆಗೋಗ್ಬಿಟ್ಟಿರ್ತೈತಿ, ಹೇಳೋಕ್ಕೂ ಆಗಲ್ಲ, ಬಟ್ ಪರವಾಗಿಲ್ಲ. ಈಗ ಇದನ್ನ ಹೆಂಗೆ ಮಾಡ್ತೇನೆ ಅಂತೇಳಿ ನೋಡ್ಕೊಂಬರ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ, ಪ್ಲೀಸ್.
ಅಂತ ಅನ್ಕೋತೀನಿ. ನಾನು ಈಗ ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಮೊನ್ನೆ ಒಂದು ಕಿಲೋ ಬಿಸ್ಕೊಂಬಂದಿದ್ನ್ಯಾ, ಅವತ್ತಿಂದ ಅವತ್ತ ಎಲ್ಲ ರೊಟ್ಟಿ ಮಾಡಿದ್ದೀನಿ ರೀ. ಯಾಕಂದ್ರೆ ಇಷ್ಟಿಷ್ಟೇ ಬಿಸ್ಕೊಂಬರೋದು ಬೆಟರ, ತಾಜಾನೂ ಇರ್ತೈತಿ ಮತ್ತು ಕೆಡೋದೂ ಇಲ್ಲ ಫ್ರೆಂಡ್ಸ. ಯಾಕಂದ್ರೆ ಈಗೆಲ್ಲ ತುಟ್ಟಿ ಬದಕ್ ನೋಡ್ರಿ, ಅದಕ್ಕೆ ಅಂತೇಳಿ. ಸೊ ಇವಾಗ ಇನ್ನೊಂದು ಕಿಲೋ ಸಜ್ಜಿ ಉಳ್ದಿದ್ವು ರೀ ಫ್ರೆಂಡ್ಸ. ಆ ಸಜ್ಜಿ ಒಳಗೆ ಒಂದು ಸ್ವಲ್ಪ ಬೇರೆ ಥರ ಮಾಡಿದ್ರಾಯಿತು ರೊಟ್ಟಿ ಅಂತೇಳಿ. ಸಜ್ಜಿ ಒಳಗೆ ಒಂದು ಸಣ್ಣ ಗ್ಲಾಸಿಲೆ ಒಂದು ಕಿಲೋ ಸಜ್ಜಿಗೆ ಒಂದು ಸಣ್ಣ ಗ್ಲಾಸಿಲೆ ಜೋಳ ಹಾಕೀನಿ ರೀ. ಅದೇ ಗ್ಲಾಸಿಲೇ ಅಕ್ಕಿ ಹಾಕೀನಿ. ಒಂದು ಒಂದಿಷ್ಟು ಒಂದಿಷ್ಟು ಒಂದು ಮುಟ್ಗಿನೂ ಅಲ್ರಿ, ಅದಕ್ಕಿಂತ ಕಡಿಮೆ ಅದು ಇದು ಹಾಕೀನಿ ರೀ. ಏನಪ್ಪ ಇದಕ್ಕೇನಂತಾರೆ ನೋಡಿರಿ, ಧನಿಯಾ ಧನಿಯಾ ಹಾಕೀನಿ. ಒಂದು ಎರಡು ಟೇಬಲ್ ಸ್ಪೂನ ಜೀರಿಗೆ ಹಾಕಿ ನೋಡಿರಿ ಫ್ರೆಂಡ್ಸ. ಸೊ ಇಷ್ಟೆಲ್ಲ ಹಾಕಿ ಈಗ ಇದನ್ನು ಬಿಸ್ಕೊಂಬರ್ಬೇಕು ನೋಡಿರಿ. ಎಲ್ಲ ಮಿಕ್ಸ್ ಅದ ರೀ, ಅಕ್ಕಿ, ಜೋಳ, ಸಜ್ಜಿ, ಜೀರಿಗೆ, ಧನಿಯಾ ಇಷ್ಟು ಹಾಕೀನಿ. ಇದನ್ನೀಗ ಬೀಸ್ಕೊಂಡು ಹಿಟ್ಟು ಮಾಡ್ಕೊಂಡು ಬರಬೇಕು. ಬರ್ರಿ ವಿಡಿಯೋನ ಶುರು ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಹೋಗುತ್ತಾ ನೋಡೋಣ. ಯಜಮಾನ್ರು ಏನೋ ಕೆಲಸ ಇತ್ತಂತೇಳಿ ಮನೆಗೆ ಬಂದಾರ್ರಿ. ನಾನು ಬಿಸ್ಕೊಂಬರ್ತೀನಿ ರೊಕ್ಕ ಕೊಡಂದೆ, ಬ್ಯಾಬಿಡ್ ನಾನು ಬಿಸ್ಕೊಂಬಂದು ಕೊಟ್ಟಕ್ಕಿನ ಅಂತ ಹೇಳತ್ತಾರ. ಅದೊಂದು ಚಲೋ ಐತೆ ನೋಡ್ರಿ, ಅದೊಂದು ಕೆಲಸ ಉಳೀತು ನನಗಂತ್ರೂ. ಇಲ್ಲೇ ಮನೆಯಿಂದ ಐತ್ರಿ, ದೂರ ಇಲ್ಲ. ಹೆಂಗೂ ಅವರು ಬಂದ್ರಲ್ಲ, ಅವ್ರಿಗೆ ರಾಣಿ ಹೆಂಗೆ ಮನ್ಯಾಗ ಕುಂದ್ರ ನನ್ನ ರಾಣಿ ಅಂತಾರೆ ರೀ ನನಗೆ ಅವರು. ನಾನು ಓಡಾಡ್ ಓಡಾಡ್ಬೇಕಂತ ನಾ ಅಂತೀನಿ.
ನಾ ಹೇಳ್ತೀನಿ ಆಕಿಗೆ, ನಾ ಮತ್ತೆ ಚೆಕ್ ಮಾಡಿ ಹಾಕ್ತಾನೆ.
ಏನು ಏನು ರೀ
ಆಕೆಗೆ ಅಂದೆ, ನಿಂಗೆ ಏನಿಲ್ಲ.
ಪಟ್ಟತ್ ಬಿಸ್ಕೊಂಬರ್ರಿ ನೋಡ್ರಿ. ಮಾಡಕಂತ ಮಾಡಿದಿ ನೋಡ್ರಿ.
ಹ್ಮ್.
ಅಂತ್ರೂ ಯಜಮಾನ್ರು ಹೋಗಿ ತಾಬಡ್ ತಗೊಂಡು ಬಿಸ್ಕೊಂಬಂದ್ರು ಹಿಂದ ಆಲದವ ಇವ ಮತ್ತ ಚೆಲ್ಲಿ ಕಾಲ್ ಬಡದು. ಇದಕ್ಕ ಜಿಗಿ ಅದು ಏನೋ ಹಾಕೊಳಕ್ ಹೋಗಲ್ರಿ ಫ್ರೆಂಡ್ಸ್. ಮೊನ್ನೆ ಸರಿಗ ಮಾಡತ್ನ್ಯಾಗ ಫಸ್ಟ್ ಟೈಮ್ ಜಿಗಿ ಹಾಕೊಂಡಿದ್ದೆ, ರೊಟ್ಟಿನ ಚಂದಾಗ ಇರ್ಲಿಲ್ರಿ, ಟೈಮ್ ಭಾಳ ಹಿಡೀತು.
ಹಿಂದಗಡೆ ಏನು ಜಿಗಿ ಹಾಕೊಳ್ಳಾರ್ದ ಬಡ್ದೆ ಮಸ್ತ್ ಬಂದು ರೊಟ್ಟಿ ಪಳ್ಳಾಗಿ ಬಂದು. ಈಗ ಅಕ್ಕಿ ಐತಿ ನೋಡ್ರಿ, ಅಕ್ಕಿ ಜೋಳ ಸಜ್ಜಿ ಮೂರು ಮಿಕ್ಸ್ ಆಗ್ಯಾವಲ್ಲ, ರೊಟ್ಟಿ ಭಾಳ ಪಳ್ಳಾಗಿ ಬರ್ತಾವ್ರಿ. ಅದ್ರಾಗ ಮತ್ತ್ ಜೀರಿಗೆ ಧನಿಯಾ ಹಾಕಿನಲ್ಲ, ಟೇಸ್ಟಿಯಾಗಿ ಬರ್ತಾವು. ಈಗ ಇದನ್ನ ಚಾಣಿ ಇಟ್ಕೊಳತ್ತೀನಿ ರೀ. ನಾನು ನೈಟಿಗೆ ಚೇಂಜ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಯಾಕಂದ್ರೆ ರೊಟ್ಟಿ ಮಾಡ್ಬೇಕಂದ್ರೆ ಇಲ್ಲೆಲ್ಲ ಸಿಡಿದು ಬಿಡ್ತ್ರಿ, ಜರ ಹೈಟ್ ಅಲ್ಲ ಇದು, ಅದಕ್ಕಂತೇಳಿ ಮೊದ್ಲ ಒಂದು ಅರ್ಧ ನಾದ್ಕೋತೀನಿ ರೀ, ಆಮೇಲೆ ಇನ್ನೊಂದು ಅರ್ಧ ಮಾಡ್ತೀನಿ. ಈಗ ಇವತ್ತ ಇದನ್ನ ಎಲ್ಲ ಮಾಡ್ಬೇಕಂತ ಅನ್ಕೊಂಡಿನಿ. ಹಿಂದಕ್ಕೂ ಬಿಟ್ನಂದ್ರ ಅದು ಯಾವಾಗ ಮಾಡ್ಬೇಕನ್ನೋದು ಖುಷಿ ಇರುತ್ತೆ, ಅವಾಗ ಮಾಡ್ಬಿಟ್ನಂದ್ರ ಅದು ಚಲೋತ್ನಾಗ ಬಂದ್ಬಿಡ್ತಾವ್ರಿ ರೊಟ್ಟಿ. ಹಿಗ್ಗಿನೊಳಗೆ ಮಾಡ್ತೀನಿ ನಾನು. ಮತ್ತು ಬ್ಯಾಸರ ಮಾಡ್ಕೊಂಡು ಅದನ್ನ ಒಳಗೆ ತೆಗೆದಿಟ್ಟು ಮತ್ತೆ ಇನ್ನೊಮ್ಮಿಗೆ ಮಾಡಕ್ಕೆ ಬರ್ತಂತ ಇಟ್ನಿ ಅಂದ್ರ ಅದಲ್ಲೇ ಕುಂತೆ ಬಿಡ್ತೀನಿ. ಈಗ ಇದಕ್ಕೆ ಅರ್ಶಿನ ಪುಡಿ ಮತ್ತು ರುಚಿಗೆ ಒಂಚೂರು ಉಪ್ಪು ರೀ. ಸಜ್ಜಿ ಇರ್ತಾವಲ್ಲ ಸ್ವಲ್ಪ ಕೈ ಕೈ ಆಗುತ್ತಾ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ತಗೊಂತೀನಿ ರೀ. ಬಾಂಡೆಗಳು ಅದೆಲ್ಲ ತಿಕ್ತೀನಿ ರೀ. ಇದೆಲ್ಲ ಮಾಡ್ಕೇಸಿ ಮಾಡ್ಬೇಕಂದ್ರೆ ಒತ್ತಾಗುತ್ತ. ಹುಡುಗರು ಶಾಲೆಲಿಂತ ಬಂದಾವು, ಶನಿವಾರ ಐತ್ರಿ ಇವತ್ತ, ಅದಕ್ಕಂತೇಳಿ ಇದನ್ನ ಮಾಡ್ಕೊಂಡಿನಿ. ರೊಟ್ಟಿ ಇದ್ದಪ್ಪ ಅಂದ್ರೆ ಮೊಸರು ತೊಗೊಂಬ ಅಂತ ಏನು ಯಜಮಾನ್ರಿಗೆ ಅನ್ನ ಮಾಡಿ ಯಾವ್ದಾದ್ರು ಒಂದು ಪಲ್ಯಾರ ಸಾರಾರ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಅಜ್ಜಿಗೆ ಮಸ್ತ್ ಐತ್ರಿ ಫ್ರೆಂಡ್ಸ್. ಈಗ ಹಿಂಗತಿ ಸ್ವಲ್ಪ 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 ನೀರು ಹಾಕಿ ಹಿಟ್ಟನ್ನ ಎಲ್ಲ ನಾದ್ಕೊಂಡು ರೊಟ್ಟಿ ಬಿಡಕ್ಕೆ ಶುರು ಮಾಡೋದು ನೋಡ್ರಿ. ವಿಡಿಯೋ ಲೆಂತಿ ಆಗುತ್ತೆ ರೀ ಫ್ರೆಂಡ್ಸ, ಮೊದಲೆಲ್ಲ ನಾದ್ಕೊಂತೀನಿ, ನಾದ್ಕೊಂಡು ಸಿಗ್ತೀನಿ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಜಿಗಿ ಐತ್ರಿ ಹಿಟ್ಟ, ಮಾಡಾಕ ಭಾಳ ಖುಷಿ ರೀ ಈ ಥರ ಇತ್ತಪ್ಪ ಅಂದ್ರೆ. ಈಗ ಇದಕ್ಕೆ ಬಡಿಯಕ್ಕೆ ಏನೈತಿ ಒಣ ಹಿಟ್ಟ ಚಾನಸ್ಕೊಂತೀನಿ ರೀ. ಒಣ ಹಿಟ್ಟು ಚಾನಸ್ಕೊಂಡು ಫ್ರೆಂಡ್ಸ ಈಗ ಎಳ್ಳು ತೊಗೊಂಡು ನೋಡ್ರಿ. ಇದಕ್ಕೆ ರೊಟ್ಟಿ ಹಚ್ಚಿ ಬಿಡಕ್ರಿ. ಕರಿ ಎಳ್ಳು ಅದಾವು, ಅದ್ರದ್ದು ಏನೈತಿ ನಿಮಗೆ ತೋರಿಸ್ತೀನಿ. ಜನ ಹೆಂಗೆ ಮೋಸ ಮಾಡ್ತಾರೆ ದುಡ್ಡಿಗೋಸ್ಕರ ಈಗಿನ ಕಾಲದೊಳಗೆ ಏನೆಲ್ಲ ಆತದ ಅಂತೇಳಿ ನಿಮ್ಗೆ ಕರಿ ಎಳ್ಳಿಂದ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಬಿಳಿ ಎಳ್ಳು ಅದಾವ್ರಿ, ಇವನ್ ತೊಗೊಂಡೀನಿ ಈಗ. ಹಾಗೆ ಇಲ್ಲಿ ಹಿಟ್ಟಿನ ನೀರು ಅರ್ಬಿಗೆ ದೊಡ್ಡ ಬೊಗಣಿ ದೊಡ್ಡದಾಗಿತ್ತು ರೀ, ಇಲ್ಲಿ ಜಾಗ ಸಾಲ್ತಿದ್ದಿಲ್ಲ, ನಾನು ವೈನ್ ಹಾಕಿದ್ದಿಲ್ಲ, ಅದಕ್ಕೆ ಸಣ್ಣ ಬೊಗಣ್ಯಾಗ ಈಗ ಹಿಟ್ಟಿನ ನೀರು ನೀರು ಹಾಕೊಂಡಿನಿ, ಅರ್ಬಿ ಇಟ್ಕೊಂಡಿನಿ. ಇಲ್ಲಿ ಹಂಚಂತ್ರ ಕಾದೈತ್ರಿ ಫ್ರೆಂಡ್ಸ. ಏ ಹಂಗ್ಯಾಕ
पाणी जाणवायले.
ಮಗಳಿಗೆ ಅನ್ನಕ್ಕೆ ಇಡಂದಿನಿ, ನನ್ನ ಕೈ ನೋಡ್ರಿ ಹಂಗಾಗೈತಿ ಈಗ. ಮತ್ತೆ ಲೇಟ್ ಆಗುತ್ತೆ ರೀ ಫ್ರೆಂಡ್ಸ್ ಅಡುಗೆ ಮಾಡೋದು, ಅದಕ್ಕಂತೇಳಿ ಇನ್ನೊಂದು ಹಂಚು ತಿಕ್ಕಿಟ್ಟಿನಿ ರೀ. ಎರಡು ಹಂಚು ಇಟ್ಕೊಂಡು ಮಾಡಿದ್ರೆ ಬಡ ಬಡ ಆಗುತ್ತಾ, ಬಟ್ ಈಗ ಅನ್ನಕ್ಕೆ ಇಡ್ತೀನಿ ಆ ಕಡೆಗೆ, ಅಡುಗೆ ಐತೆ ಅದಕ್ಕಂತೇಳಿ.
हेच पाणी घेऊ का?
ಹ್ಞೂ ಟಾಕಿನ ತಗೋ, ನಾಳೆ ಬರ್ತಾವೆ ನೀರು.
ಅನ್ನಕ್ಕೆ ಇಡ್ತಾಳ್ರಿ ಮಗಳು, ಅದೊಂದು ಕಲ್ತಾಳ. ಈ ಮಗಳು ಆ ಕಡೆಗೆ ಅನ್ನಕ್ಕೆ ಇಡ್ತಾಳೆ, ಈ ಕಡೆಗೆ ನಾನು ರೊಟ್ಟಿ ಶುರು ಮಾಡ್ತೀನಿ. ಈ ಥರ ಉಳ್ಳಿ ತೊಗೊಂಡೀನಿ, ಸ್ವಲ್ಪ ಈ ಥರ ಹದ ಮಾಡ್ಕೊತೀನಿ. ಹದ ಮಾಡ್ಕೊಂಡು ಈಗ ರೊಟ್ಟಿ ಬೆಳಕ ಎಷ್ಟು ಬೇಕು ನೋಡ್ರಿ ಅಷ್ಟು ಉಳ್ಳಿನ ಈ ಥರ ಮಾಡ್ಕೊತೀನಿ ನೋಡ್ರಿ. ಈ ಥರ ಮಾಡ್ಕೊಂಡು ಸ್ವಲ್ಪ ನೀರು ಹಚ್ಕೊಂಡು ಎಳ್ಳು ಹಚ್ಕೊಂತೀನಿ ರೀ. ಕರಿ ಎಳ್ಳಿದ್ರೆ ಇನ್ನೂ ಚಲೋ ಆಕಿತ್ತೀವಿ ರೀ, ಕಲರ್ಫುಲ್ಲಾಗಿ ರೊಟ್ಟಿ ಕಾಣಿಸಿದ್ವು. ಈಗ ಯಾವದಾವ ಅವನ್ನ ತಗೋತೀನಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ರೊಟ್ಟಿ ರೆಡಿ ಐತ್ರಿ. ನಾವು ಯಾವ ಸೈಜಿಗೆ ಬೇಕು ಆ ಸೈಜ್ನ ಮಾಡ್ಕೋತೀನಿ. ಈಗ ರೊಟ್ಟಿ ಮಾಡೋಕ್ಕಿಂತ ಮುಂಚೆಕ ಒಂದು ರೊಟ್ಟಿನ ನಾನು ಈ ಥರ ಹಿಂಗೆ ಸಣ್ಣ ಇದು ಮಾಡಿ ಹಾಕಿದ್ದೆ ನೋಡ್ರಿ, ಸಣ್ಣ ರೊಟ್ಟಿ ಮಾಡಿ. ಯಾಕಂದ್ರೆ ನಾವು ಏನೇ ಮಾಡಿದ್ರು ಮೊದಲು ದೇವ್ರಿಗೆ ನೈವೇದ್ಯ ಅಂತ, ಹಂಗಾಗಿ ಮೊದ್ಲ ರೊಟ್ಟಿ ಹಿಟ್ಟು ನಾದ್ಕೊಂಡ್ ಮ್ಯಾಗ ದೋಸೆ ಆಗಲಕ್ಕ, ರೊಟ್ಟಿ ಆಗಲಕ್ಕ, ಚಪಾತಿ ಆಗಲಕ್ಕ ಮೊದ್ಲಿಂದ ಈ ಥರ ಸಣ್ಣ ಮಾಡ್ತೀನಿ ರೀ, ವೇಸ್ಟ್ ಮಾಡಬಾರ್ದು ಅಂತೇಳಿ. ಈಗ ನೋಡ್ರಿ ರೊಟ್ಟಿನ ಈ ಥರ ಬಡ್ದಿದ್ದನ್ನ ಕೈಯಾಗ ತಗೊಂಡು ಈ ಥರ ಹಾಕೋತೀನಿ ರೀ. ಕೆಲವರು ಎರಡೆರಡು ಕೈಯಿಂದನೂ ರೊಟ್ಟಿ ಹಾಕ್ತಾರ, ನನಗೆ ಬರಲ್ಲ ಅದು. ಇಲ್ಲಿಕಂದ್ರೆ ಫಸ್ಟ್ ಒಂದು ಮಾಡ್ತಾರೆ, ಹಿಂದಗಡೆ ಒಬ್ರಿಗೆ ಕೈಯಾಗ ರೊಟ್ಟಿ ಹರಿದು ಬಿಡ್ತಾವು. ಒಂದು ರೊಟ್ಟಿ ಮ್ಯಾಗ ಬಡ್ದಿದ್ದ ಹಸಿ ಹಿಟ್ಟಿನ ರೊಟ್ಟಿ ಹಾಕೊಂಡು ಇದು ಮಾಡ್ಕೋತಾರ. ಆ ಕಡೆಗೆ ಅನ್ನನ ಹಾಕತ್ತದ್ರೆ ಈ ಕಡೆಗೆ ಹಂಚನು ಕೂಡ ಕಾದೈತಿ. ಫಸ್ಟ್ನೇ ರೊಟ್ಟಿ ನೋಡ್ರಿ ಇದು. ನನ್ನ ಮಗಳು ಗ್ಯಾಸ್ ಕಟ್ಟಿ ಮ್ಯಾಗೆ ಏನು ವಿಡಿಯೋ ಮಾಡತ್ತಾಳ್ರಿ. ತೀರಾ ತೆಳಗ್ ಮಾಡಲ್ರಿ, ಅವ್ರ ರುಚಿನೂ ಅಂತ ಅನ್ಸಲ್ಲ ಫ್ರೆಂಡ್ಸ್ ನನಗ. ಹಿಂಗಾಗಿ ಸ್ವಲ್ಪ ಪಳ್ಳ ಹಾಕ್ತಾವ್ರಿ, ಕುರುಮ್ ಕುರುಮ್ ಅನ್ನಂಗೆ ಬೇಯಿಸಿ ಬಿಡ್ತೀನಿ ಸ್ವಲ್ಪ ದಿಪ್ಪ ಆದ್ರೆ ನಾವು ರೊಟ್ಟಿ. ತೀರಾ ತೆಳಗ್ ಮಾಡಿದ್ರೆ ಅವು ಟೇಸ್ಟನೇ ಅನ್ಸಂಗಿಲ್ಲ ನನಗೆ. ಎರಡನೇ ರೊಟ್ಟಿ ಬಡಿಯತ್ತೀನಿ ನೋಡ್ರಿ. ಫಸ್ಟ್ನೇ ರೊಟ್ಟಿ ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಂಚ್ ಕಾಯ್ಬೇಕು, ಹಿಂಗಾಗಿ ಟೈಮ್ ಹಿಡಿತೈತಿ.
ಈಗ ನೋಡ್ರಿ ರೊಟ್ಟಿನ ಒಳಸಕೋತೀನಿ. ಈ ಕಡೆಗೆ ರೊಟ್ಟಿ ಹಂಗೆ ಚಾಲು ನೋಡ್ರಿ. ಇನ್ನ ಒಂದು ರೊಟ್ಟಿ ಬೇಯ್ದಿರಂಗಿಲ್ಲ, ನಾನು ರೊಟ್ಟಿ ಆಗ್ಬಿಡ್ತೀರಿ. ಫಾಸ್ಟ್ ಬಡಿತೀನಿ ನಾನು ರೊಟ್ಟಿ ಬಡಿಯೋದೇನು. ಅದು ಮೊದ್ಲಿಂದ ಒಂದು ಸಣ್ಣದು ಮಾಡ್ತಿದ್ದೆ, ಸ್ವಲ್ಪ ಇದು ದೊಡ್ಡದು ಮಾಡ್ತೀನಿ ರೊಟ್ಟಿ. ನೋಡ್ರಿ ಎಷ್ಟು ಬಡಿತೀರಿ ಅಷ್ಟು ರೊಟ್ಟಿ ತೆಳ್ಳಗ ಎಗುತ್ತಾವ. ಈ ಅಂಚ ಸಾಲಂಗಿಲ್ರಿ ಈಗ ಇದು ಬಡ್ದಿದ ರೊಟ್ಟಿಗೆ, ಹಂಚಿನಕಿನ ದೊಡ್ಡದಾಗೈತೆ ರೊಟ್ಟಿ ಅದು. ಸೊ ಈ ಥರ ಸುತ್ತಗ ಚೊಲೋತ್ನಾಗ ಬೇಯಿಸ್ಕೋಬೇಕ್ರಿ. ಜೋಳದ ರೊಟ್ಟಿ ಉಬ್ಬಿದ್ರೆ ರುಚಿ, ಸಜ್ಜೆ ರೊಟ್ಟಿ ಸ್ವಲ್ಪ ಉಬ್ಬುತ್ತಾವಲ್ಲ, ಅವು ಇದಾದಂಗೆ ಆಗ್ತಾವ್ರಿ, ಚೆನ್ನಾಗಿ ಅನ್ಸಲ್ಲ. ಪ್ಲೇನ್ ಆದ್ರೆ ಚಂದ. ಫಸ್ಟ್ನೇದು ಒಂದು ರೊಟ್ಟಿ ನೋಡ್ರಿ, ಹಂಗಾಗಿ ಪರವಾಗಿಲ್ಲ. ನೋಡ್ರಿ ಸಜ್ಜೆ ರೊಟ್ಟಿ ರೆಡಿ. ಇದೇ ಥರನೇ ಈಗೆಲ್ಲ ರೊಟ್ಟಿ ಮಾಡಿನೇ ಸಿಗ್ತೀನಿ ರೀ. ನಿನ್ನೆ ರಾತ್ರಿ ಮೊಳಕೆ ಒಡೆಸಿದ ಹುಸುಳಿಕಾಳು ಮಾಡಿದ್ರೆ ಆಯಿತು ಅಂತೇಳಿ ರಾತ್ರಿ ನೆನೆ ಇಟ್ಟೇನಿ ರೀ. ಬೆಳಗ್ಗೆ ಕಟ್ಟಬೇಕಾಗಿತ್ತು, ಆಮೇಲೆ ಕಟ್ಟಿದ್ರೆ ಆಯ್ತು ಅಂತ ಬಿಟ್ಟೆ. ಒಮ್ಮೆ ರೊಟ್ಟಿ ಮಾಡೋ ಪ್ಲ್ಯಾನಿಂಗ್ ಈಗ ಬಂದೆಲ್ಲ, ಇವನ್ನ ಮಾಡಿದ್ರೆ ಆಯಿತು ಪಲ್ಯ ಅಂತೇಳಿ ಅಂದ್ಕೊಂಡೀನಿ ರೀ. ಒಗ್ಗರಣೆ ಹಾಕೀನಿ, ಈಗ ಇಷ್ಟು ಪಲ್ಯ ಹಾಕ್ತೀನಿ ರೀ. ಪಲ್ಯಕ್ಕೆ ಹಾಕಿನಿ, ಇನ್ನೊಂದು ಸ್ವಲ್ಪ ಉಳಿಸಿ ನೋಡಿರಿ. ಇವ್ನ ಮೊಳಕೆ ಕಟ್ಟಿದ್ರೆ ಆಯಿತು, ಮಕ್ಳಿಗೆ ಅದು ಕೊಡಕ್ಕೆ ಬರ್ತೈತಿ. ಇಲ್ಲಿಗೆ ರೊಟ್ಟೆಗಾರ ಒಂದು ಎರಡು ಉಳ್ಳಾಗಡ್ಡಿ ಹಾಕಿ ಮಾಡಿದ್ರೆ ಪಲ್ಯ ಆಗುತ್ತೆ ನೋಡಿರಿ. ಮಸಾಲೆ ಖಾರ ಅದನ್ನೆಲ್ಲನೂ ಹಾಕಿ ಉಳ್ಳಾಗಡ್ಡಿ, ಟಮಾಟಿ, ಅರ್ಶಿನ ಪುಡಿ, ಉಪ್ಪು, ಖಾರ, ಬೆಳ್ಳುಳ್ಳಿನ ಹಾಕೀನಿ ರೀ. ಮಸ್ತಾಗಿ ಪಲ್ಯ ರೆಡಿ ಆಯ್ತು ನೋಡಿರಿ. ಅನ್ನನೂ ಆಗೈತೆ ನೋಡಿರಿ ಫ್ರೆಂಡ್ಸ. ಈ ಕಡೆಗೆ ಅನ್ನ ಆಗೈತಿ, ಈ ಕಡೆಗೆ ಪಲ್ಯನೂ ರೆಡಿ. ಅನ್ನ ಜೊತೆಗೆ ರೊಟ್ಟಿ ಜೊತೆಗೆ ಎರಡಕ್ಕೂ ಆತದ್ರಿ ಇದು ಸುಳಿಕಾಳು ಪಲ್ಯ. ಸ್ವಲ್ಪ ನೀರು ಹಾಕೊಂಬಿಡಮಂತ್ರಿ. ಸ್ವಲ್ಪ ನೀರು ಹಾಕೊಂಡ್ರೆ ಚೆನ್ನಾಗಿ ಅನಿಸ್ತದೆ. ಮೊಳಕೆ ಕಟ್ಟಿದ್ವು ಅಂದ್ರೆ ನೀರೇನು ಹಾಕೊಂತಿದ್ದಿಲ್ಲ ರೀ. ಸ್ವಲ್ಪ ಇವು ಮೊಳಕೆ ಕಟ್ಟಿಲ್ಲಲ್ಲ, ಹಂಗಾಗಿ ಇಷ್ಟ. ಸ್ವಲ್ಪ ಒಂದು ಉಗಿ ಕುದಿಲ್ರಿ, ಪಲ್ಯನೂ ರೆಡಿ ಆಯಿತು. ಬರ್ರಿ, ಈಗ ನಾ ರೊಟ್ಟಿ ಇಷ್ಟು ಮಾಡಿ ನೋಡ್ರಿ. ರೊಟ್ಟಿ ಮಾಡೀನಿ. ಈಗಿನ ಮತ್ತು ಉಳ್ಳಿ ಕಡ್ದಿಟ್ಟಿನಿ, ಬಡ ಬಡ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಲೇಟ್ ಆಗುತ್ತೆ ರೀ, ಯಜಮಾನ್ರು ಬಂದ್ರಲ್ಲ ಮತ್ತು ಗಡಿಬಿಡಿ ಮಾಡ್ತಾರೆ ಅವ್ರು, ನಿಂದ್ರು ಕೊಡಲ್ಲ. ಕೈಯಾಗ ಕೆಲಸ ಐತೆ ಬಿಡು, ಒಂದು ಐದು ನಿಮಿಷ ಕುಂದ್ರಬೇಕು ಅನ್ನೋರಲ್ರಿ ಅವರು. ಹಂಗಾಗಿ ಇನ್ನು ಸ್ವಲ್ಪ ನೀರು ಹಾಕೊಂಡಮ್ರಿ. ಹ್ಞೂ ಸಣ್ಣಗ ಉರಿ ಇಡ್ತೀನಿ, ಕುದಿಲ್ರಿ. ರೊಟ್ಟಿ ಮಾಡಾಮಿ. ಈಗ ಲಾಸ್ಟ್ ಒಂದು ರೊಟ್ಟಿ ರೀ, ಜರ ದಮ್ಮಗೆ ಮಾಡಿ ನೋಡ್ರಿ. ಎರಡು ಮಾಡಿದ್ರೆ ಭಾಳ ಸಣ್ಣ ಹಾಕಿದ್ದು ರೊಟ್ಟಿ, ಒಂದ ಮಾಡಿದ್ರೆ ಮತ್ತೆ ಇನ್ನೊಂದಿಷ್ಟು ಇಟ್ಟು ಇಟ್ಟು ಉಳಿದೈತೆ. ಅದಕ್ಕಂತೇಳಿ ಒಂದ ರೊಟ್ಟಿನ ಮಸ್ತಾಗಿ ದೊಡ್ಡದು ಮಾಡಿ ನೋಡ್ರಿ. ಹಂಚು ತುಂಬೈತೆ ನೋಡ್ರಿ, ಅಷ್ಟು ದಪ್ಪಂದು ರೊಟ್ಟಿ ಮಾಡಿ, ದೊಡ್ಡದು ರೊಟ್ಟಿ ಮಾಡೀನಿ. ಬಂದ್ ಮಾಡ್ಬಿಡ್ತೀನಿ ಗ್ಯಾಸು. ರೊಟ್ಟಿ ಮಾಡಿದ್ರೆ ಆಕಾರ ನೋಡ್ರಿ ಹೆಂಗಾಗುತ್ತೆಲ್ಲ, ಹೈಟ್ ಅದು ನೋಡ್ರಿ. ಹೆಂಗಾಗಿ ಇಲ್ಲಿ ನೋಡ್ರಿ ಇಲ್ಲೆಲ್ಲ ಸಿಡ್ದಿರ್ತೈತಿ.
ಯಜಮಾನ್ರು ಬಂದಾರ್ರಿ ಆಲ್ರೆಡಿ, ಅವ್ರು ಬರೋಷ್ಟೊತ್ತಿಗೆ ರೊಟ್ಟಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ಇದು ಒಂದು ಇದ್ರ ಮ್ಯಾಗ ಹಾಕಮಂತ್ರಿ, ಸ್ವಲ್ಪ ಎರಡು ಕುರ್ಕುರದಂಗೆ ಆಗ್ತಾವ್ರಿ.
म्हणलं की
ಇಷ್ಟು ರೊಟ್ಟಿಗೆ ನೋಡ್ರಿ ಫ್ರೆಂಡ್ಸ್.
रिमोट करतो
ನೀವು
ते मी चालू करून कनेक्ट कनेक्ट करून चालू.
ಎಷ್ಟಾಗ್ಯಾವ ಅನ್ಸಂಬ್ರೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು. ಅಲ್ಲಿ ಎಷ್ಟು ತೊಗೊಂಡಿರಿ ಉಣ್ಣಾಕ ರೊಟ್ಟಿ?
ಮುಂದೆ
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಎರಡು ತೊಗೊಂಡಾರಂತ.
दोन आहे कुठं?
ದೊಡ್ಡ ದೊಡ್ಡ ಮಾಡೀನಿ ರೀ, ನೋಡ್ತಿರ್ಬೋದು ನೀವು. ತೆಳಗಾಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವ ರೊಟ್ಟಿ, ಕುರ್ಕುರು ಆದಂಗೆ ಆಗ್ಯಾವ ರೀ ಫ್ರೆಂಡ್ಸ್. ಬರ್ರಿ, ನನಗೂ ಹಶ್ವಾಗೈತಿ. ಸ್ವಲ್ಪ ಈ ಕಡೆ ಹಿಂಗೆ ಒಳಸಿ ಹಾಕಮ್ ರೊಟ್ಟಿನ. ಹಿಂಗೆ ಇರಲಿ ರೀ ಫ್ರೆಂಡ್ಸ್ ಇವು ರೊಟ್ಟಿ. ಬಂದಂತ್ರು ಮಾಡೀನಿ, ಊಟ ಮಾಡೋಣ ಬರ್ರಿ. ರೊಟ್ಟಿ ಟೇಸ್ಟ್ ಹೆಂಗಾಗ್ಯಾವ ರೀ?
ಅದು
ಆಗ್ಯಾವ?
ಹ್ಞೂ ಎಷ್ಟು ಮತ್ತು ಸ್ವಲ್ಪ ಸಜ್ಜಿ ಕಮ್ಮಿ ಇದ್ದಾವೆ, ಅಕ್ಕಿ ಹೆಚ್ಚಾಕಿದೇನ?
ಏನಾಗ್ಯಾವ? ಅಕ್ಕಿ ಭಾಳ, ಅಕ್ಕಿ ಒಂದು ವಾಟಿ ಹಾಕೀನಿ, ಜೋಳ ಒಂದು ವಾಟಿ ಹಾಕೀನಿ. ಮತ್ತು ಅಜ್ವಾನ ಮತ್ತು ಇದು ಸಾರಿ ಅಜ್ವಾನ ಜೀರಿಗೆ ಮತ್ತು ಧನಿಯಾ ಉಪ್ಪು ಅರ್ಶಿನ ಪುಡಿ ಹಾಕೀನಿ.
रिमोट द्या थांबा.
ಫರಕಿಲ್ಲ ಏನು ರುಚಿ? ಸ್ಮೆಲ್ ಬರ್ತಾವೆ ಘಮ ಘಮ ನಂಗೆ ರೊಟ್ಟಿ.
ಹ್ಞೂ
ಬಾಯಾಗ ಚೇಂಜ್ ಏನು ರೈತನಂದ ಟೇಸ್ಟಿಗೆ. ಹ್ಞೂ
ಕೊಡೆ ಸಜ್ಜಿ ಸಜ್ಜಿ ಹಾಕ್ತಲ್ಲ.
ಹ್ಞೂ ಸಜ್ಜಿ ಸಜ್ಜಿ ಹತ್ತಲ್ಲ. ಮೊನ್ನೆ ನೀವು ಸಜ್ಜಿ ಸಜ್ಜಿ ಹತ್ತೀವೇನು? ಹಾಂ, ಮೂವತ್ತೈದು ರೊಟ್ಟಿಗೆ ಬಡ್ದಿರಿ ನಾಲ್ಕು ದಿನದಾಗ.
ಹ್ಞೂ
ನಾನು ಉಂಡಿನ ಬಿಡ್ರಿ. ಈಗ ಅವು ಇನ್ನೊಂದು ಸ್ವಲ್ಪ ಅಲ್ಲೇ ಇರಲಿ ರೀ, ಆಮೇಲೆ ಇದ್ರಾಗ ತೆಗೆದಿಡ್ತೀನಿ.
मम्मी मम्मी तुझं कन तुझं कनेक्ट कर.
ಈಗ ಊಟಕ್ಕೆ ಮತ್ತೆ ತೊಗೊಂಬಂದಿನಿ ನಾಲ್ಕೈದು ರೊಟ್ಟಿ. ಈಗೇನು ಪಪ್ಪನ ಆಗಲಾಗೈತೆ ಏನು ಕನೆಕ್ಟ್?
नाही.
ಯಾಕ ಆಗೈತೇನ್ರಿ ನೆಟ್ ನಿಮ್ಮದು? ಏಯ್ ಬಂತಲ್ಲ ಪಿಲ್ಲೆ.
नाही, असं आलंय.
ಏನು ಮಾಡತ್ತಿ ನೀನು ತಾಯಿಲಿ?
पप्पा पप्पा कनेक्ट करून चालू केले.
ಏನು ಮಾಡಿರಿ ನೀವು? ಹ್ಞೂ ಬಿಸಿ ರೀ ಸದ್ಯಕ್ಕೆ.
तुझ्या वरी काय लिहिलंय बघ जरा.
ಕೈಗೂ ಬಾಯಿಗೂ ಗುದ್ದಾಟ ನಡ್ದೈತಿ ಅಪ್ಪ ಮಕ್ಕಳಿಗೆ.
ಹ್ಞೂ.
पप्पा म्हणले कालच तुमचं.
ಸಜ್ಜಿ ರೊಟ್ಟಿ ರೀ, ಅದ್ರ ಜೊತೆಗೆ ಕಾಳು ಪಲ್ಯ.
ಮತ್ತು ಅದಕ್ಕೆ ಸೈಡಿಗೆ ಶೇಂಗದ ಪುಡಿ ರೀ, ಶೇಂಗದ ಚಟ್ನಿ, ಅದ್ರ ಸೈಡಿಗೆ
इनके हाथ में सोने का लोटा दिया ना, फिर भी इन्होंने सिर्फ भीख ही मांगना है। अरे इतना बड़ा स्विमिंग पूल है, फिर भी बाल्टी में रस्सी बांध के नहाने बैठ जाएंगे।
ಅಕ್ಷಿ ಪುಡಿ ರೀ.
आस पड़ोस में क्या इज्जत रहेगी? कुआं खोद रखा मैंने यार।
ಇದಕ್ಕಿನ್ನ ಬದ್ನಿಕಾಯಿ ಆದ್ರೆ ಮಸ್ತ್ ಆಕಿತ್ತು.
बाबू भैया, ये क्या कर रहे हो?
ಇದಕ್ಕೆ ನೋಡ್ರಿ
जो तूने पिछले पांच साल से नहीं किया है।
ವಡಪಾವ್ ಬೇಕಲ್ಲ.
ಮೊಸರು ಇವ.
नहाना इस तरह नहाता कोई तो कैसे नहाने का है? अरे बाबू भैया, ऐसे रस्सी डाल के खींचने की क्या जरूरत है?
ಇಷ್ಟು ಊಟ ನೋಡ್ರಿ.
डायरेक्ट बाल्टी अंदर डालो, पानी निकालो और नहा लो।
ಬರ್ರಿ ಎಲ್ಲರೂ ಊಟ ಮಾಡಮಂತ.
यार कॉमन सेंस नहीं है यार राजीव को।
ಎಲ್ಲ ನಮ್ಮ ಯಜಮಾನ್ರಿಗೋಸ್ಕರ ಮಾಡಿ ನೋಡ್ರಿ ರೊಟ್ಟಿ. ಅವರಿಗೆ ಭಾಳ ಲೈಕ್ ಆಗ್ತಾವೆ ಸಜ್ಜೆ ರೊಟ್ಟಿ. ಅವ್ರ ಸಂಬಂಧ ಮಾಡಿದ್ರೆ ನಾವು ತಿಂತೀವಿ ಬಿಡ್ರಿ, ನಾವೇನು ತಿನ್ನಂಗಿಲ್ಲ ಅನ್ಬೇಡ, ಮತ್ತೆ ಅನ್ಬೇಡ್ರಿ ಅಕ್ಕ ನೀವು ಉಣ್ಣಂಗಿಲ್ಲನ ಅಂತೇಳಿ. ಕರೆ ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ. ಇವನಿಗೂ ಭಾಳ ಖುಷಿ ರೀ ನನ್ನ ಮಗನಿಗೆ. ಹೌದಿಲ್ಲ ಅಪ್ಪಾಜಿ? ಹೌದಿಲ್ಲ ಅಪ್ಪಾಜಿ? ಕಣ್ಣು ನೋಡ್ರಿ, ಕಣ್ಣು, ಮೂಗು, ಸೊಂಡಿ ಎಲ್ಲ ಅಪ್ಪನಂಗೆ. ಅವ್ರ ಅಪ್ಪ ಮಗಳು ನೋಡ್ರಿ ಎಷ್ಟು ಪದ್ಧತಿ ಕುಂತಾರೆ ಚಾಪೆ ಹಸ್ಕೊಂಡು. ನಾವು ಅವ್ವ ಮಗ ಕಡೆ ಕುಂತೀವಿ.
ಹಾಂ.
ಹ್ಞೂ ಬರ್ರಿಪ್ಪ, ಭಾಳ ತನ ಊಟನ ಕಾಯಿಸ್ಬಾರ್ದಂತ್ರಿ, ಊಟ ಮಾಡೋಣ ಬರ್ರಿ.
ನಾವು ತೊಗೊಂಡು ಹೋಗುದ ಹೋಗ್ತೀನಿ, ಒಳಗೆ ಹೋಗ್ತೀನಿ.
ಫ್ರೆಂಡ್ಸ ನೋಡ್ಕೊಂಡು ಬಂದ್ರೆಲ್ಲ ಯಾವ ಥರ ಮಾಡೀವಿ ಅಂತ ಹೇಳ್ಕೇಸಿ ನೀವು ಒಂದ್ಸರಿ ಟ್ರೈ ಮಾಡ್ರಿ. ರುಚಿ ಅಂತೂ ಮಸ್ತ್ ಆಗ್ಯಾವ್ರಿ ಫ್ರೆಂಡ್ಸ, ಒಂಥರ ಡಿಫ್ರೆಂಟ್ ಆಗಿ ನೋಡ್ರಿ. ಬುಟ್ಟಿ ತುಂಬ ಈ ಥರ ಅದಕ್ಕೆ ಇಟ್ಟಿನ್ರಿ, ಅಂದ್ರೆ ಸ್ವಲ್ಪ ಚೆಕ್ಕೆಗೆ ಇರ್ತಾವ ಅಂತೇಳಿ. ಮೊನ್ನೆ ಸರಿ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಇಟ್ಟಿದ್ದೆ. ಈ ಥರನೂ ಚೆನ್ನಾಗಿ ಕಾಣಿಸ್ತಾವ್ರಿ. ನಮ್ಮ ಕಡೆ ಲಗ್ನ ಅದು ಏನಾರ ಐತಪ್ಪ ಅಂತಂದ್ರ ಹಿಂಗತೆ ರೊಟ್ಟಿ ಹಿಟ್ಟು ಹಾಕಿರ್ತಾರ, ರೊಟ್ಟಿ ಮಾಡಿ ಹಿಂಗೆ ಬುಟ್ಟಾಗ ಇಟ್ಕೊಂಬಂದು ಯಾರು ಹಿಟ್ಟು ಹಾಕಿರ್ತಾರ ಅವ್ರ ಮನೆಗೆ ಕೊಟ್ಟು ಬರೋದು. ಅದೇ ನೆನಪಾಗ್ತೈತೆ ನನಗೆ ಇದು ನೋಡೋಣ. ಸೊ ಒತ್ತಾಗಿ ಹಂಗೆ ಮತ್ತು ಮುಂಜಾನೆ ಪೂಜೆ ಮಾಡಿರ್ಲಿಲ್ರಿ, ಹಂಗಾಗಿ ಸಾಯಂಕಾಲನೇ ಪೂಜೆ ಮಾಡಿದ್ರೆ ಸ್ವಲ್ಪ ಸೊಂಟು ಭಾಳ ನುಸಕತ್ಬಿಡ್ತು. ಹಂಗೆ ಮುಕ್ಕೊಂಡೆ ಕಾಟದ ಮ್ಯಾಗ ನಿದ್ದೆ ಹತ್ಬಿಡ್ತು. ಮತ್ತು ಆಗಲೇ ಎದ್ದು ತಲೆ ಸ್ನಾನ ಮಾಡಿಕೊಂಡು ಪೂಜೆ ಕೂಡ ಆಯ್ತು ರೀ ಫ್ರೆಂಡ್ಸ. ಅದಕ್ಕೆ ಇಷ್ಟು ವಿಡಿಯೋ ರೊಟ್ಟಿ ತೋರಿಸಿದ್ರೆ ಆಯಿತು, ಹಂಗೆ ಮಾಡೋಣ ಊಟ ಮಾಡ್ಕೊಂಡ್ಬಿಟ್ವಲ್ಲ ಅದಕ್ಕಂತೇಳಿ ಈಗ ಒಂಥರ ರಿಲ್ಯಾಕ್ಸ್ ಆಗಕತ್ತದ್ರಿ. ನಿದ್ದೆ ಮಾಡಿ ಎದ್ದಿದ್ದಕ್ಕನೇ ಸ್ವಲ್ಪ ಫ್ರೆಶ್ ಅನ್ಸುತ್ತೆ, ಇರ್ಲಿಕ್ಕೆ ಅಂತಂದ್ರೆ ಮತ್ತೆ ಇದಾದಂಗೆ ಆಕಿತ್ತು. ಹೈಟ್ ಐತೆ ನೋಡ್ರಿ, ಜಾಸ್ತಿ ಕಡ ನಿಂತು ಮಾಡ್ಬೇಕು. ಒಲೆ ಮೇಲೆ ರಗಡ್ ರೊಟ್ಟಿ ಮಾಡಿರಿ ಫ್ರೆಂಡ್ಸ್, ಎರಡೆರಡು ಸೇರು ಮಾಡಿ ನಾನು ಲಗ್ನದಿತ್ತು ರೊಟ್ಟಿ ಹಾಕ್ತಿದ್ರಲ್ಲ ಒಬ್ರಿಗೊಬ್ರದ್ದು ಎರಡೆರಡು ಸೇರು ಕುತ್ಕೊಂಡು ಮಾಡೀನಿ. ಇದ್ರ ನಿಂತು ಮಾಡ್ದಂದ್ರೆ ಜಡ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಕೂತೇನು ಬಿಡ್ರಿ, ಆರಾಮ್ಸೆ ಏನು ಸಪೋರ್ಟ್ ಇರ್ತೈತಿ, ಹಿಂಗೆ ಬಗ್ಗೋದು ಮಾಡೋದು ಮಾಡ್ಕೊತ ಮಾಡ್ಬೋದು, ಬೆನ್ನಿಗೆ ಎಕ್ಸರ್ಸೈಸ್ ಆಗುತ್ತೆ. ಕಡ ನಿಂತು ಅದ್ರಾಗ ಹಿಂಗತೆ ಹೈಟ್ ಇದ್ದದಕ್ಕೆ ಹಿಂಗೆ ಬಡಿತೀನಲ್ರಿ, ಇವೆರಡು ಸೈಡ್ ನೋವು ಬಂದ್ಬಿಟ್ಟಾವ. ಸೊ ಪರವಾಗಿಲ್ಲ, ಮತ್ತೆ ಸಿಗೋಣ.
ಹಾಂ ಹಾಂ ಫ್ರೆಂಡ್ಸ್, ಮಸ್ತಾಗಿ ಬಿಸಿ ಬಿಸಿ ಚಹಾ ಮಾಡ್ಕೊಂಡೀನಿ ರೀ. ಸದ್ಯಕ್ಕೆ ಚಹಾ ಕುಡಿಯತ್ತೀನಿ ನೋಡ್ರಿ ಗ್ಯಾಲ್ರಿ ಒಳಗೆ ಕುಂತ ಹವಾ ಸಿರಿ ಒಳಗೆ. ಇನ್ನ ತಂಡೆ ಐತ್ರಿ ಫ್ರೆಂಡ್ಸ್, ಇನ್ನ ತಂಡಿ ಹೋಗಿಲ್ಲ. ಜನವರಿ ಎಂಡ್ ಟೈಮ್ ಅಷ್ಟೊತ್ತಿಗೆ ತಂಡಿ ಹೋಗಕ್ಕೆ ಬ್ಯಾಸಿಗೆ ಚಾಲೂನೇ ಆಗ್ತದ. ಈಗ ಚಹಾ ಕುಡಿಯತ್ನ್ಯಾಗ ಆ ಮನೆ ನೆನಪಾಗತ್ತೆ ನನಗಂತ್ರು. ಆ ಮನೆ ಅಂದ್ರೆ ನಾವು ಬಾಡಿಗೆ ಇದ್ದ ಮನೆ. ಆ ಹಾಲು ಭಾಳ ಇದ್ದಿಲ್ರಿ, ಸ್ವಲ್ಪ ಇದು ನಾನು ಒಬ್ಬಾಕಿ ಪೂರ್ತಿಯಾಗ ಮಾಡ್ಕೊಂಡೀನಿ. ಮಕ್ಳಿಗೂ ದಿನ ಚಹಾ ಕೊಡಲ್ರಿ ನಾ, ಯಾವಾಗಾರ ಒಮ್ಮೆ ಅಷ್ಟೇ. ಬ್ರೆಡ ಬಿಸ್ಕಿಟ್ ಹಿಂಗೇನ್ರ ಇದ್ದಾಗ, ಇಲ್ಲಿಗೆ ಭಾಳ ಥಂಡಿದ್ದಾಗ ಈ ಥರ ಇದ್ದಾಗ ಅಷ್ಟೇ ಕೊಡ್ತೀನಿ, ಇರ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ. ಈಗ ಚಹಾ ಕುಡ್ದು ನೆಕ್ಸ್ಟ್ ಸಿಗೋಣ. ಪಾಲಕ್ ನೋಡ್ರಿ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಬಂದೈತಿ. ಇವಾಗ ಪಾಲಕ್ ಅನ್ನೋದು ಆಕಾರ ತಯಾರಾಗೈತಿ ನೋಡ್ರಿ ಎಲಿಯೊಳಗ ಮಸ್ತ್. ಅದ್ರ ಏನ ಪುಟ್ ಪುಟಾಣಿ ಇದಾವು, ಇನ್ ಮ್ಯಾಗ ಸಿಗಿತಾವ್ರಿ. ಹಿಂಗೆ ಕೊತ್ತಂಬರಿ ನೋಡ್ರಿ ಭಾರಿ ಬಂದೈತಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಹಚ್ಚ ಹಸೂರ್ ಬಂದೈತಿ. ಈ ಪಿಲ್ಯ ಮಧ್ಯಾಹ್ನ ಇಲ್ಲಿಂದ್ರ ಕುಯ್ಯೋಗಿ ಏನು ಮಾಡಕ್ ಹೋಗ್ಯಾನ ಗೊತ್ತಿಲ್ರಿ. ಎಲ್ಲ ಸ್ವಲ್ಪ ವೇಸ್ಟ್ ಇದ್ದು ಎಷ್ಟ್ರ ಅರ್ಬಿಗಳು ಇದ್ವಲ್ಲ, ಪರ್ಶಿ ಒರ್ಸಕ ಅಂತ ಏನ್ರ ಹಿಂಗೆ ಚಲಿದ್ರ ಮಾಡಿದ್ರ ಪಟಕ್ಕನ ಒರ್ಸಕಂತ ಇಲ್ಲಿ ವೇಸ್ಟ್ ಅರ್ಬಿ ಇಟ್ಟಿನ್ರಿ. ಇಲ್ಲೇ ಒಂದ್ ಸೈಡ್ ಇಟ್ಟಿನ್ರಿ ಅಷ್ಟೇ. ಇದು ಬಣ್ಣ ಡಬ್ಬಿ ರೀ, ಇನ್ನ ಬಣ್ಣ ಐತಿ ಇದ್ರಾಗ. ಮೊನ್ನೆ ಅಲ್ಲಲ್ಲೇ ಗಾಡಿ ಹೊಲಸಾಗಿತ್ತು, ಯಜಮಾನ್ರು ಪೇಂಟ್ ಹಚ್ಚಾರ. ಮತ್ತು ಇವೆರಡು ಬುಟ್ಟಿ ಅದಾವ್ರಿ. ಈ ಬುಟ್ಟಿ ಕ್ಲೀನಾಗಿ ತೊಳೆದು ಮತ್ತೆ ಯೂಸ್ ಮಾಡ್ಬೇಕಂತ ಹಂಗೆ ಇಟ್ಟೀನಿ. ಇದು ಕಸದ ಚೀಲ ರೀ, ಕಸದ ಡಸ್ಟ್ಬಿನ್ ತೊಗೊಂಡು ಬರ್ಬೇಕು. ಸೊ ಅಲ್ಲಿವರೆಗೂ ಇಂಥವೆಲ್ಲ ರಗಡದವ್ರಿ ಮನಿಯೊಳಗೆ, ಮತ್ತು ಅವು ಹಂಗೆ ಇಡೋದೇನು. ಅಲ್ಲಾರ ಒಲೆ ಹಚ್ತಿದ್ದೀನಿ ರೀ, ಹಾಗಾಗಿ ಯೂಸ್ ಮಾಡಿಬಿಡ್ತಿದ್ದೆ ಒಲೆ ಹಚ್ಚಾಗ ಪ್ಲಾಸ್ಟಿಕ್ ಹಾಳೆಗಳು. ಇಲ್ಲಿ ಅದಕ್ಕೆ ಯೂಸ್ ಮಾಡಲ್ರಿ, ಅದಕ್ಕೆ ಈ ಥರ ಕಸ ಈ ಥರ ಕಟ್ಟಿ ನೋಡ್ರಿ. ಇಲ್ಲಿ ಸ್ವಲ್ಪ ಮ್ಯಾಗ ಓಪನ್ ಬಿಟ್ಟಿರ್ತೀನಿ, ಅದೇನು ಸ್ಮೆಲ್ ಬರಲ್ಲ, ಏನೂ ಇರಂಗಿಲ್ಲ. ಹಾಗಾಗಿ ಇದಿಷ್ಟು ಇದಿಷ್ಟು ಎಕ್ಸ್ಟ್ರಾ ಮಣ್ಣು ಐತ್ರಿ, ಇದು ಎಕ್ಸ್ಟ್ರಾ ಮಣ್ಣು ಐತಿ. ಇದು ಅವ್ವ ಬರಾಗ ಅದು ಬಿರಿಯಾನಿ ಎಲೆ ಮತ್ತು ಒಂದು ಹೂವಿನ ಗಿಡ ಕೊಟ್ಟಿದ್ರು ನೋಡ್ರಿ, ಅದು ಮಣ್ಣು ಹಾಕಿ ಕೊಟ್ಟಿದ್ರು, ಅದು ಕೆಂಪು ಕಲರ್ದು ಅದು ಹಂಗೆ ಐತಿ ರೀ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ ಇಲ್ಲಿನೂ. ಇದು ಬೀಳ್ಸ್ಯಾನ್ರಿ ಅಗಳೆ ಪಿಲ್ಯ. ಹೆಂಗೆ ಮಾಡೇನಿ ಹೆಂಗೆ ಇದು ಮಾಡಕ್ಕೆ ಹೋಗೋಣ ಗೊತ್ತಿಲ್ಲ. ಅಗಳೇ ರೊಟ್ಟಿ ಮಾಡಿ ಸ್ವಲ್ಪ ಮಕ್ಕೊಂಡಿದ್ದು ನೋಡ್ರಿ. ಎರಡು ಕಲ್ಲು ತಳ ಬೀಳ್ಸ್ಯಾನ, ಅದು ಕಲ್ಲು ಹಿಂಗೆ ಸಿಳೈತೆ ನೋಡ್ರಿ ಇದು. ಮತ್ತು ಇದು ಇಷ್ಟು ಎಲ್ಲ ಚೆಲ್ಲಿತ್ರಿ. ಈ ಕಡೆ ಕಸ ಹೊಡ್ದು ಈ ಕಡೆ ಒತ್ತಿ ನಾನು. ಹಿಂಗೆ ಮಾಡ್ತಾರೆ ನೋಡ್ರಿ ಮಕ್ಕಳು. ತುಳಸಿ ಗಿಡ ಮತ್ತು ಮ್ಯಾಗ ಒಂದು ಪಾಲಕ್ ಐತ್ರಿ. ಮನೆಲ್ಲ ಸ್ವಚ್ಛ ಒರೆಸಿ ಮಾಡಿ ಇಟ್ಟಿ ನೋಡ್ರಿ ನೀಟಾಗಿ. ಮತ್ತು ಧೂಳಾಗೈತೆ ನೋಡ್ರಿ. ಮತ್ತು ಇದಕ್ಕೆ ಕೌದಿ ತೆಗಿಬೇಕ್ರಿ. ನಮ್ಮ ಪಿಲ್ಲಂದು ಯಾವಾಗ ಬಿಚ್ಚಿ ಬಿಡ್ತಾನೋ ಗೊತ್ತಿಲ್ಲ, ಅಲ್ಲಿ ತನ ಅದು ಸ್ವಲ್ಪ ಇರಲಿ ಅಂತೇಳಿ ಅಲ್ಲೇ ಆ ಮನ್ಯಾಗಿದ್ದಾಗ ಒಕ್ಕಡ್ ತಂದಿದ್ದೀನಿ ರೀ. ನಮ್ಮ ಅವನೇ ಇರ್ಲಿ ತಗೋ, ಮಕ್ಳು ಅದು ಬರ್ತಾವು ಇರ್ಬೇಕು, ಅದಕ್ಕೇನಾಗ್ತದಂತ ಪರಿ ಅಂತೇಳಿ ಬೈದಿದ್ಲು. ಹಂಗಾಗಿ ಅದನ್ನ ಒಂದು ಹಂಗೆ ಇಟ್ಟಿನಿ.
ಈ ಕಡೆಗೆ ನೋಡ್ರಿ ಎಲ್ಲ ಓಪನ್ ಇಟ್ಕೊಂಡಿನಿ ರೀ. ಆ ಸೈಡೆಲ್ಲ ಏನೋ ಗಬಳ ಗಬಳ ಇಲ್ಲ. ಅರ್ಬಿ ಇಷ್ಟು ಹಾಕಿರ್ತೀನಿ, ಒಣಗಿದ ಗುಟ್ಟೆನ ತಕೊಂಡ್ಬಿಡ್ತೀನಿ. ಈ ಥರ ನೀಟಾಗಿ ಇಟ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ಈ ಸೈಡ್ ಮೂಲೆಗಷ್ಟೇ ಅವು ಇವು ಇದ್ದು ಒತ್ತೀನಿ, ಹಾಗಾಗಿ ಸ್ವಲ್ಪ ಅಲ್ಲಿ ನಿಮ್ಗೆ ಇಟ್ಟರೆ ಅದಂಗೆ ಕಾಣಿಸ್ತೈತಿ. ಅದನ್ನು ಬಿಟ್ರೆ ಉಳ್ದಿದ್ದೆಲ್ಲ ನೋಡ್ರಿ ಈ ಕಡೆ ಗ್ಯಾಲ್ರಿಯಾಗ ಮತ್ತು ಬಾಕಲ್ ಮುಂದೆ ಹುಡ್ಗಕ್ಕೆ ಒಂದು ಸಪ್ರೇಟ್ ಇಟ್ಕೊಂಡಿರ್ತೀನಿ. ಇದು ಎಕ್ಸ್ಚೇಂಜ್ ಆಗೈತ್ರಿ, ಅದು ಇನ್ನೊಂದು ಸ್ವಲ್ಪ ಮಂಡಾಗೈತಿ. ಅದನ್ನು ಗ್ಯಾ ಈ ಗ್ಯಾಲ್ರಿ ಒಳಗೆ ಬಾಕಲ್ ಮುಂದೆ ಅಂದ್ರೆ ಎಲ್ಲನೂ ಒಂದೇ ಕಸ್ಬರ್ಗಿಲೇ ಹುಡುಗ್ಬಾರ್ದು ಅಂತೇಳಿ. ಈಗ ಅದು ಆಗಳೇ ಸ್ನೇಹ ಕನ್ಫ್ಯೂಸ್ ಆಗಿ ಅದನ್ನ ತೊಗೊಂಡಾಳ್ರಿ ಅಡುಗೆ ಮನೆ ಒಕ್ಕಟ. ಅದನ್ನು ತಂದು ಇಲ್ಲಿ ಇಡಬೇಕು, ಇದನ್ನು ತಂದೋಗಿ ಅಲ್ಲಿ ಇಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ, ಈ ಬ್ಲಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೂಟಿ ದಿನ ಏನು ಕೆಲಸ ಕಡಿಮೆ ಅಂತೇನು ಇರಂಗಿಲ್ಲ ರೀ, ನಾವು ಅನ್ಕೋತೀವಿ, ಬಟ್ ಆದ್ರೂ ನಮ್ಗೆ ಅದು ಎಕ್ಸ್ಟ್ರಾ ಕೆಲಸ ಮಾಡಕ್ಕೆ ಹಚ್ಚಿಬಿಡುತ್ತೆ. ಸೊ ಓಕೆ ರೀ, ಈ ಬ್ಲಾಗ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ, ಬಾಯ್.